Yaduveer ಅವರನ್ನ ನಿಲ್ಲಿಸಬೇಕು ಅಂತ ಚರ್ಚೆ ಮೈಸೂರಲ್ಲಿ.
ನಾಲ್ಕು ಗೋಡೆ ಮಧ್ಯೆ ಏನು ಚರ್ಚೆ ಆಗಿದೆ ನನ್ನ ಹೊರಗಡೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದರೆ ಉತ್ತಮ ಗೆಲ್ತಕ್ಕಂಥ ಅಭ್ಯರ್ಥಿಗಳನ್ನು ಈ ಬಾರಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕೊಡ್ತೀವಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ರಾಜ್ಯದಲ್ಲಿ ಸದ್ಯ ಅತಿ ಹೆಚ್ಚು ಕುತೂಹಲ ಮೂಡಿಸಿರೋದು ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ. ಯಾವುದೇ ಕ್ಷಣದಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ ಆಗಬಹುದು. ಈ ಬಾರಿ ಕುತೂಹಲ ಕಾರಣ ಒಂದಷ್ಟು ಹಾಲಿ ಸಂಸದರಿಗೆ ಕೊಕ್ ನೀಡಲಾಗುತ್ತೆ ಎನ್ನುವಂಥ ವಿಚಾರ, ಜೊತೆಗೆ ಬಿಜೆಪಿ ಹೊಸ ಪ್ರಯೋಗಕ್ಕೆ ಮುಂದಾಗುತ್ತೆ ಎನ್ನುವಂಥ ಸಂಗತಿ ಸಹಜವಾಗಿ ಎಲ್ಲರಲ್ಲೂ ಕುತೂಹಲ ಮೂಡುವಂತೆ ಮಾಡಿದೆ. ಯಾವ್ಯಾವ ಹೊಸ ಮುಖಗಳಿಗೆ ಅವಕಾಶವನ್ನ ಮಾಡಿಕೊಡಬಹುದು, ಯಾವ್ಯಾವ ಹಾಲಿ ಸಂಸದರಿಗೆ ಕೊಕ್ ನೀಡುವಂತ ಸಾಧ್ಯತೆ ಇದೆ ಅಂತ. ಅದರಲ್ಲೂ ಅತಿ ಹೆಚ್ಚು ಗಮನ ಸೆಳೆತಿರುವಂತಹ ಲೋಕಸಭಾ ಕ್ಷೇತ್ರ ಅಂದ್ರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ. ಯಾರು ಕೂಡ ಆರಂಭದಲ್ಲಿ ಅಂದ್ಕೊಂಡಿರಲಿಲ್ಲ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರಾಗಿರುವಂತಹ Prathap ಸಿಂಹರಿಗೆ ಟಿಕೆಟ್ ಮಿಸ್ ಆಗುವಂತ ಚರ್ಚೆ ನಡೀಬಹುದು ಅಂತ. Prathap ಸಿಂಹರಿಗೆ ಆರಾಮಾಗಿ ಟಿಕೆಟ್ ಸಿಗುತ್ತೆ ಅಂತಲೇ ಎಲ್ಲರೂ ಕೂಡ ಅಂದಾಜು ವ್ಯಕ್ತಪಡಿಸಿದ್ರು. ಆದ್ರೆ ಇದೀಗ Prathap ಸಿಂಹರಿಗೆ ಬಹುತೇಕ ಟಿಕೆಟ್ ಮಿಸ್ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಇದೆ. ಯಾವಾಗ ಬಿ ಎಸ್ Yadiyurappa ಹಾಗೆ ಅವರ ಪುತ್ರ ಆಗಿರುವಂತ ವಿಜಯೇಂದ್ರ ಅವರ ಕೈಗೆ ರಾಜ್ಯ ಬಿಜೆಪಿಯ ಆ ಸಂಪೂರ್ಣ ಹಿಡಿತ ಸಿಕ್ತೋ, ಅದಾದ ಬಳಿಕ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಲೆಕ್ಕಾಚಾರ ಕೂಡ ಸಂಪೂರ್ಣವಾಗಿ ಬದಲಾಗಿದೆ. ಹಾಗಾದ್ರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಏನು ಬೆಳವಣಿಗೆ ಆಗ್ತಾ ಇದೆ, ಯಾವ್ಯಾವ ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪುವಂತ ಸಾಧ್ಯತೆ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ Prathap Simha ಎರಡು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತೊಂದು ಸಾವಿರದ ಆರುನೂರ ಎಂಟು ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ರೆ, ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಬರುವಾಗ ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಆರುನೂರ ನಲವತ್ತೇಳು ಮತಗಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಭರ್ಜರಿಯಾದಂಥ ಗೆಲುವು. ಅದಾದ ಬಳಿಕ Prathap Simha ಬಿಜೆಪಿಯನ್ನ ಡಿಫೆಂಡ್ ಮಾಡಿಕೊಳ್ಳುವಂತಹ ಸಂಗತಿ ಅಥವಾ ತಮ್ಮ ಸ್ವಪಕ್ಷದವರ ವಿರುದ್ಧವೇ ಒಮ್ಮೊಮ್ಮೆ ಕಿಡಿಕಾರುವಂತಹ ಒಂದಷ್ಟು ವಿಚಾರ, ಜೊತೆಗೆ ವಿಪಕ್ಷದವರ ವಿರುದ್ಧ ಟೀಕಾ ಪ್ರಹಾರದ ಮೂಲಕ ಒಂದಷ್ಟು ಅಭಿವೃದ್ಧಿ ಚಟುವಟಿಕೆಯ ವಿಚಾರವನ್ನ ಜನರ ಮುಂದೆ ಪದೇ ಪದೇ ಪ್ರಸ್ತಾಪ ಮಾಡುವ ಮೂಲಕ Prathap Simha ತುಂಬಾನೇ ಆಕ್ಟಿವ್ ಆಗಿದ್ದಂತಹ ವ್ಯಕ್ತಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಹೀಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಗೆ Prathap ಸಿಂಹರಿಗೆ ಟಿಕೆಟ್ ನೂರಕ್ಕೆ ನೂರಷ್ಟು ಕನ್ಫರ್ಮ್ ಎನ್ನುವ ರೀತಿಯಲ್ಲೇ ಇತ್ತು. ಆದರೆ ಯಾವಾಗ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾದ್ರೋ, Yadiyurappa ನವರಿಗೆ ಒಂದಷ್ಟು ಪವರ್ ಸಿಕ್ತೋ ರಾಜ್ಯ ಬಿಜೆಪಿಯಲ್ಲಿ ಮಗದೊಮ್ಮೆ, ಆಗ ಲೆಕ್ಕಾಚಾರ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಯಿತು. Prathap ಸಿಂಹರಿಗೆ ಟಿಕೆಟ್ ಮಿಸ್ ಆಗೋದಿಕ್ಕೆ ಅಥವಾ ಮಿಸ್ ಆಗುವಂತ ಚರ್ಚೆ ನಡೀತಿರೋದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ, Prathap Simha ಬಿಜೆಪಿಯ ಎರಡು ಬಣ ಇದೆ ನೋಡಿ, ಬಿ ಎಲ್ ಸಂತೋಷ್ ಬಣ ಹಾಗೆ ಬಿ ಎಸ್ Yadiyurappa ನವರ ಬಣ. ಈ ಬಣದಲ್ಲಿ ಬಿ ಎಲ್ ಸಂತೋಷ್ ಬಣದಲ್ಲಿ ಗುರುತಿಸಿಕೊಂಡಂಥವ್ರು, ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಅವರ ಬಣ ಅಂತ ಹೇಳೋದು ಕಷ್ಟ ಆದ್ರೂ ಕೂಡ ಈ ಪಕ್ಷನಿಷ್ಠರ ಬಣ ಅಂತಿದೆಯಲ್ಲ, ಆ ಬಣದಲ್ಲಿ Prathap Simha ಗುರುತಿಸ್ಕೊಂಡಂತವರು. ಹೀಗಾಗಿ ಆಗಾಗ ತಮ್ಮ ಪಕ್ಷದವರ ವಿರುದ್ಧವೇ ಟೀಕಾ ಪ್ರಹಾರ ನಡೆಸ್ತಾ ಇದ್ರು. ಬೊಮ್ಮಾಯಿ ಮತ್ತೆ ಬಿ ಎಸ್ Yadiyurappa ನವರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಂಥವರು Prathap Simha. ಹೀಗಾಗಿ ಬಿ ಎಸ್ Yadiyurappa ನವರ ಕೆಂಗಣ್ಣಿಗೆ ಗುರಿ ಆದರು. ಈ ಕಾರಣಕ್ಕಾಗಿ ಬಿ ಎಸ್ Yadiyurappa ಮತ್ತೆ ವಿಜಯೇಂದ್ರ ಒಂದಷ್ಟು ಪ್ಲಾನ್ ಅನ್ನು ರೂಪಿಸಿದ್ರು, ಮೈಸೂರಿನಲ್ಲಿ ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಡಬೇಕು ಅಂತ. ಇದು ಒಂದು ಪ್ರಮುಖ ಕಾರಣ. ಆದ್ರೆ ಮತ್ತೊಂದು ಪ್ರಮುಖ ಕಾರಣ, ಮೈಸೂರಿನ ವ್ಯಾಪ್ತಿಯಲ್ಲಿಯೇ ಅಥವಾ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿಯೇ Prathap ಸಿಂಹರನ್ನ ವಿರೋಧಿಸುವಂತಹ ದೊಡ್ಡ ಬಳಗ ಇದೆ. ಅವರನ್ನ ಏನಾದ್ರೂ ಮಾಡಿ ಅಲ್ಲಿಂದ ಸ್ವಲ್ಪ ಹಿಂದೆ ಸರಿಸಬೇಕು ಎನ್ನುವಂಥ ಪ್ರಯತ್ನ ಒಂದಷ್ಟು ಜನರಿಂದ ನಿರಂತರವಾಗಿ ಆಗ್ತಾ ಇದೆ. ಅದಕ್ಕೆ ಕಾರಣ Prathap Simha ಅವ್ರು ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಆಗಾಗ ಬಿಜೆಪಿ ಶಾಸಕರ ಜೊತೆಗೆ ಜಟಾಪಟಿಗೆ ಇಳಿತಾ ಇದ್ರು, ಅವರ ಜೊತೆಗೆ ಒಂದಷ್ಟು ಕಿರಿಕನ್ನ ಮಾಡ್ಕೊಳ್ತಾ ಇದ್ರು ಒಂದು. ಮತ್ತೊಂದು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಹಿಂದ ಮತ ಅಂತ ಏನ್ ಕರಿತೀವಿ, ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಅವರು Prathap Simha ವಿರುದ್ಧವಾಗಿ ಮತ ಚಲಾಯಿಸುವಂತ ಸಾಧ್ಯತೆ ಇದೆ ಎನ್ನುವಂತ ಚರ್ಚೆಯೂ ಕೂಡ ಆ ಭಾಗದಲ್ಲಿ ಜೋರಾಗಿ ನಡೀತಾ ಇದೆ. ಮತ್ತೊಂದು, Prathap ಸಿಂಹರಿಗೆ ಈ ಹಿಂದೆ ಇದ್ದಂತ ಜನಪ್ರಿಯತೆ ಈಗ ಮೈಸೂರು ವ್ಯಾಪ್ತಿಯಲ್ಲಿ ಇಲ್ಲ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ Prathap ಸಿಂಹರನ್ನ ಸೋಲಿಸೋದಿಕ್ಕೆ ಬಿಜೆಪಿಯವರೇ ಒಂದಷ್ಟು ಪ್ರಯತ್ನ ಪಡುವಂತ ಸಾಧ್ಯತೆ ಇದೆ. ಹೀಗಾಗಿ ಬೇರೆಯವರಿಗೆ ಮಣೆ ಹಾಕಬೇಕು ಎನ್ನುವಂತ ಸಂಗತಿ, ಜೊತೆಗೆ ಬೇರೆ ಬೇರೆ ಒಂದಷ್ಟು ವಿಚಾರಗಳು, ಇದೆಲ್ಲವೂ ಕೂಡ ಸೇರಿ Prathap ಸಿಂಹರಿಗೆ ಟಿಕೆಟ್ ಮಿಸ್ ಆಗುವಂತ ಚರ್ಚೆಯ ಹಂತದವರೆಗೂ ಕೂಡ ಬಂದಿದೆ. ಮೊದಲು ಅಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಚರ್ಚೆಗೆ ಬಂದಂತ ಅಭ್ಯರ್ಥಿ ಅಂದ್ರೆ ಸಾರಾ ಮಹೇಶ್. ಮೈತ್ರಿ ಅಭ್ಯರ್ಥಿಯಾಗಿ ಬಿಜೆಪಿಯಿಂದ ಸಾರಾ ಮಹೇಶ್ ಸ್ಪರ್ಧೆ ಮಾಡಬಹುದು ಅಂತ ಸಾರಾ ಮಹೇಶ್ರನ್ನ ಬಿಜೆಪಿ ನಾಯಕರು ಕೂಡ ಸಂಪರ್ಕಿಸಿದ್ರು. ಸ್ವತಃ ಸಾರಾ ಮಹೇಶ್ ಮಾಧ್ಯಮದವರ ಎದುರುಗಡೆ ಆ ಹೇಳಿಕೆಯನ್ನ ಕೊಟ್ಟಿದ್ರು. ಹೌದು, ಬಿಜೆಪಿ ನಾಯಕರು ಸಂಪರ್ಕಿಸಿದ್ದಾರೆ, ಆದ್ರೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ. ಆದ್ರೆ ಕೊನೆ ಕ್ಷಣದಲ್ಲಿ ಸಾರಾ ಮಹೇಶ್ ಹಿಂದೆ ಸರಿದ್ರು. ಅದಾದ ಬಳಿಕ ಸಮರ್ಥ ಅಭ್ಯರ್ಥಿ ಯಾರು ಅಂತ ಬಿಜೆಪಿ ಹುಡುಕಾಟವನ್ನ ನಡೆಸ್ತಾ ಇತ್ತು. ಒಟ್ಟಾರೆಯಾಗಿ Prathap ಸಿಂಹರ ಬದಲಾಗಿ ಬೇರೆ ಯಾರಿಗಾದ್ರೂ ಅಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ. ಆಗ ಅಪ್ಪಚ್ಚು ರಂಜನ್ ಹೆಸರು ಮುನ್ನೆಲೆಗೆ ಬಂತು, ಭಾಸ್ಕರ್ ರಾವ್ ಅವರ ಹೆಸರು ಮುನ್ನೆಲೆಗೆ ಬಂತು, ಜೊತೆಗೆ ಬೇರೆ ಬೇರೆ ಒಂದಷ್ಟು ಸ್ಥಳೀಯ ನಾಯಕರ ಹೆಸರು ಕೂಡ ಕೇಳಿ ಬಂತು. ಆದರೆ ಕೊನೆಯದಾಗಿ ಈಗ ಕೇಳಿ ಬರ್ತಿರುವಂತ ಪ್ರಮುಖ ಹೆಸರು ಅಂದ್ರೆ ಯದುವೀರ ದತ್ತ ಒಡೆಯರ್. ಯಾಕೆ ಯದುವೀರ ದತ್ತ ಒಡೆಯರ್? ಅವರ ತಂದೆ ಆಗಿರುವಂತಹ ಶ್ರೀಕಂಠ ದತ್ತ ಒಡೆಯರ್ ಈ ಹಿಂದೆ ಸಂಸದರಾಗಿದ್ದಂಥವ್ರು, ನಿರಂತರವಾಗಿ ಸಂಸದರಾಗಿದ್ರು, ಗೆಲುವು ಸೋಲು ಎರಡನ್ನೂ ಕೂಡ ಕಂಡಂಥವ್ರು. ಜೊತೆಗೆ ರಾಜವಂಶಸ್ಥರ ಬಗ್ಗೆ ಮೈಸೂರು ಭಾಗದಲ್ಲಿ ಒಳ್ಳೆ ಅಭಿಪ್ರಾಯ ಇದೆ ಈಗಲೂ ಕೂಡ. ರಾಜವಂಶಸ್ಥರು ಅಂದಾಗ ಗೌರವ, ಪ್ರೀತಿ, ಅಭಿಮಾನ ಎಲ್ಲವೂ ಕೂಡ ಇದೆ. ಜೊತೆಗೆ ಯದುವೀರ್ ದತ್ತ ಒಡೆಯರ್ ಸ್ಪರ್ಧೆ ಮಾಡಿದಾಗ ಅವರ ವಿರುದ್ಧ ಯಾರು ಸ್ಪರ್ಧಿಸ್ತಾರೋ ಅವರಿಗೆ ಯದುವೀರ್ ದತ್ತ ಒಡೆಯವರನ್ನ ಟೀಕಿಸೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಯಾವ ವಿಚಾರವನ್ನ ಇಟ್ಕೊಂಡು ಯದುವೀರ್ ದತ್ತ ಒಡೆಯರನ್ನ ಟೀಕಿಸೋಕೆ ಸಾಧ್ಯ ಆಗುತ್ತೆ? ಬಿಜೆಪಿನ ಟೀಕಿಸಬೇಕೇ ಹೊರತಾಗಿ ಅಭ್ಯರ್ಥಿಯನ್ನ ಟೀಕಿಸೋದು ಬಹಳ ಕಷ್ಟ ಆಗ್ಬಿಡುತ್ತೆ. ತೀರಾ ಕೆಟ್ಟ ಪದಗಳ ಪ್ರಯೋಗ ಅಂಥದ್ದೇನಾದ್ರು ನಡೆದು ಬಿಡ್ತು ಅಂತ ಆದ್ರೆ ಎಲ್ಲವೂ ಕೂಡ ಲೆಕ್ಕಾಚಾರ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ, ಜನರೇ ತಿರುಗಿ ಬೀಳುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಯದುವೀರ್ ದತ್ತ ಒಡೆಯರ್ ಇಲ್ಲಿವರೆಗೆ ಯಾವುದೇ ಕಾಂಟ್ರವರ್ಸಿಗೆ ತಲೆ ಹಾಕದಂಥವರಲ್ಲ, ಯಾರ ವಿಚಾರಕ್ಕೂ ಕೂಡ ಹೋದಂತವರಲ್ಲ, ತಮ್ಮದೇ ಆದಂಥ ಘನತೆಯನ್ನ ಕಾಪಾಡ್ಕೊಂಡು ಬಂದಂತವರು ಯದುವೀರ್ ದತ್ತ ಒಡೆಯರ್. ಹೀಗಾಗಿ ಇದೀಗ ಬಿಜೆಪಿ ಹೈಕಮಾಂಡ್ ಯದುವೀರ್ ದತ್ತ ಒಡೆಯವರನ್ನ ಸಂಪರ್ಕಿಸಿದೆ. ಬಹುತೇಕ ಅವರು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಮೋದಾದೇವಿ ಒಡೆಯರಿಂದ ಅಂತಿಮವಾದಂಥ ಗ್ರೀನ್ ಸಿಗ್ನಲ್ ಸಿಕ್ತು ಅಂತಾದ್ರೆ ಪ್ರತಾಪ್ ಸಿಂಹರಿಗೆ ಬಹುತೇಕ ಟಿಕೆಟ್ ಮಿಸ್ ಆಗತ್ತೆ. ಈ ಮೂಲಕ Prathap Simha ಮತ್ತೊಂದು ಬಾರಿ ಸ್ಪರ್ಧಿಸುವಂತ ಅವಕಾಶವನ್ನ ಕಳ್ಕೊಳ್ತಾ ಇದ್ದಾರೆ. ಅವರು ಅವಕಾಶವನ್ನ ಕಳೆದುಕೊಳ್ಳೋದಕ್ಕೆ ಹೆಚ್ಚು ಕಡಿಮೆ ಬಿ ಎಸ್ Yadiyurappa ಮತ್ತೆ ವಿಜಯೇಂದ್ರರ ಕಾರಣ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರತಾಪ್ ಸಿಂಹರಿಗೆ ಟಿಕೆಟ್ ಕೈ ತಪ್ಪುತ್ತೆ ಅನ್ನೋದಕ್ಕೆ ಬಲವಾದಂತಹ ಚರ್ಚೆ ನಡೆಯೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಇವತ್ತು ವಿಜಯೇಂದ್ರ ಅವರ ಹೇಳಿಕೆ. ವಿಜಯೇಂದ್ರ ಅವರಿಗೆ ಮಾಧ್ಯಮದವರ ಆ ಪ್ರಶ್ನೆಯನ್ನ ಮಾಡಿದಾಗ ಅವರು ಇಲ್ಲ ಹಾಗೇನಿಲ್ಲ ಎನ್ನುವಂತ ಉತ್ತರವನ್ನ ಕೊಡಲಿಲ್ಲ. ಅದರ ಬದಲಾಗಿ ನಾಲ್ಕು ಗೋಡೆ ನಡುವೆ ಏನ್ ಚರ್ಚೆ ಆಗ್ತಿದೆ ಅದನ್ನು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಮಾರ್ಮಿಕವಾಗಿ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇನ್ನು ಆರ್ ಅಶೋಕ್ ಅವರನ್ನ ಪ್ರಶ್ನೆ ಮಾಡಿದಾಗ ಅವರು ಕೂಡ ಹಾಗೆ ಹೇಳಿದ್ರು, ಹೊಸ ಪ್ರಯೋಗಕ್ಕೆ ಮುಂದಾಗ್ತಾ ಇದ್ದೀವಿ, ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದೀವಿ, ಒಂದಷ್ಟು ಜನರಿಗೆ ಟಿಕೆಟ್ ಕೈ ತಪ್ಪಬಹುದು, ಪ್ರತಾಪ್ ಸಿಂಹರ ಬಗ್ಗೆಯೂ ಕೂಡ ನಾವು ಸರ್ವೆ ಮಾಡಿ ಕಳಿಸ್ಕೊಟ್ಟಿದ್ದೀವಿ, ನೋಡೋಣ ಎನ್ನುವ ರೀತಿಯಲ್ಲಿ ಆರ್ ಅಶೋಕ್ ಉತ್ತರವನ್ನ ಕೊಟ್ಟರು. ಪ್ರತಾಪ್ ಸಿಂಹರಿಗೆ ಈ ಸುಳಿವು ಇರ್ಲಿಲ್ಲ ಅಂತಲ್ಲ, ಈ ಸುಳಿವು ಮುಂಚೆನೆ ಇತ್ತು. ಆ ಕಾರಣಕ್ಕಾಗಿ Prathap Simha ತಾನು ಏನೇ ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ ಅಂತ ಒಂದು ರಿಪೋರ್ಟ್ ಅನ್ನ ತಯಾರು ಮಾಡಿ ಎಲ್ರಿಗೂ ಕೊಡುವಂತ ಪ್ರಯತ್ನ ಮಾಡಿದ್ರು. ಕುಮಾರಸ್ವಾಮಿಯನ್ನ ಭೇಟಿಯಾಗಿ ಬಂದಿದ್ರು, ದೇವೇಗೌಡರು ಕಾಲಿಗೆ ಬಿದ್ದು ಬಂದಿದ್ರು, ಜೊತೆಗೆ ಬಿಜೆಪಿ ಹೈಕಮಾಂಡ್ ಮಟ್ಟದ ನಾಯಕರನ್ನ ಪದೇ ಪದೇ ಭೇಟಿ ಆಗ್ತಾ ಇದ್ರು. ಆದ್ರೆ ಇದ್ಯಾವುದು ಕೂಡ ವರ್ಕೌಟ್ ಆಗಿಲ್ಲ ಎನ್ನುವಂತ ಚರ್ಚೆ ನಡೀತಾ ಇದೆ. ಆದ್ರೆ ಕೊನೆ ಕ್ಷಣದಲ್ಲಿ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಬಹುತೇಕ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಯದುವೀರ್ ದತ್ತ ಒಡೆಯರ್ ಸ್ಪರ್ಧೆ ಮಾಡಬಹುದು. ಮೈಸೂರಿನಲ್ಲಿ ಅವರು ಸ್ಪರ್ಧೆ ಮಾಡಿದ್ರೆ ಸುತ್ತಮುತ್ತ ಒಂದಷ್ಟು ಲೋಕಸಭಾ ಕ್ಷೇತ್ರಗಳ ಮೇಲೂ ಕೂಡ ಅದು ಪರಿಣಾಮ ಬೀರಬಹುದು ಅನ್ನೋದು ಬಿಜೆಪಿಯ ಲೆಕ್ಕಾಚಾರ. ಇದು ಪ್ರತಾಪ್ ಸಿಂಹರಿಗೆ ಸಂಬಂಧಪಟ್ಟಂತ ವಿಚಾರ. ಇನ್ನು ಹಾಗಾದ್ರೆ ಯಾವ್ಯಾವ ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪಬಹುದು? ಮೊದಲು ಚರ್ಚೆಯಲ್ಲಿ ಇದ್ದಿದ್ದು ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ಸಂಸದೆ ಆಗಿರುವಂತಹ ಶೋಭಾ ಕರಂದ್ಲಾಜೆ ಅವರಿಗೆ. ಹೆಚ್ಚು ಕಡಿಮೆ ಟಿಕೆಟ್ ಕೈ ತಪ್ಪೇ ಬಿಡ್ತು, ಸಿ ಟಿ ರವಿ ಅವರಿಗೆ ಟಿಕೆಟ್ ಸಿಗುತ್ತೆ ಎನ್ನುವಂತ ವಿಚಾರ ಇತ್ತು. ಆದರೆ ಶೋಭಾ ಕರಂದ್ಲಾಜೆ ನೆರವಿಗೆ ಬಂದಿದ್ದು ಬಿ ಎಸ್ Yadiyurappa ನವರು. ಹೀಗಾಗಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೈ ತಪ್ಪುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಗೋ ಬ್ಯಾಕ್ ಶೋಭಕ್ಕ ಎನ್ನುವಂತ ಕ್ಯಾಂಪೇನ್ ನಡೀತು, ಬೇರೆ ಬೇರೆ ಒಂದಷ್ಟು ಕ್ಯಾಂಪೇನ್ ಕೂಡ ನಡೀತು. ಆದರೆ ಬಿ ಎಸ್ Yadiyurappa ನವರು ಅವರ ಜೊತೆಗೆ ಬಲವಾಗಿ ನಿಂತ್ಕೊಂಡಂತ ಕಾರಣಕ್ಕಾಗಿ ಶೋಭಾ ಕರಂದ್ಲಾಜೆ ಅವರಿಗೆ ಇದೀಗ ಟಿಕೆಟ್ ಕೈ ತಪ್ಪುವಂತ ಆತಂಕ ದೂರ ಆಗಿದೆ. ಹಾಗಾದ್ರೆ ಇನ್ಯಾರ್ಯಾರಿಗೆ? ತುಮಕೂರಿನಿಂದ ಜಿ ಎಸ್ ಬಸವರಾಜು, ವಯಸ್ಸಿನ ಕಾರಣ ಜೊತೆಗೆ ಅವರು ಕೂಡ ಸ್ಪರ್ಧೆಗೆ ತೀರಾ ಆಸಕ್ತಿ ತೋರ್ತಾ ಇಲ್ಲ. ಸೋಮಣ್ಣ ಮಾಧುಸ್ವಾಮಿ ನಡುವೆ ಕಾಂಪಿಟೇಷನ್ ಇದೆ. ಹಾವೇರಿಯಲ್ಲಿ ಶಿವಕುಮಾರ್ ಉದಾಸಿ ಅವರು ಈಗಾಗಲೇ ಘೋಷಣೆ ಮಾಡಿಬಿಟ್ಟಿದ್ದಾರೆ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಅಂತ. ಹೀಗಾಗಿ ಹಾವೇರಿಯಲ್ಲಿ ಬಿ ಸಿ ಪಾಟೀಲ್, ಬಸವರಾಜ ಬೊಮ್ಮಾಯಿ, ಈಶ್ವರಪ್ಪನವರ ಮಗ ಇವರೆಲ್ಲರೂ ಕೂಡ ಪೈಪೋಟಿ ನಡೆಸ್ತಾ ಇದ್ದಾರೆ. ದಾವಣಗೆರೆ ಜಿ ಎಂ ಸಿದ್ದೇಶ್ವರ್ ಅವರಿಗೂ ಬಹುತೇಕ ಟಿಕೆಟ್ ಕೈ ತಪ್ಪೋದು ವಯಸ್ಸಿನ ಕಾರಣ, ಇನ್ನು ಬೇರೆ ಬೇರೆ ಒಂದಷ್ಟು ಕಾರಣಗಳಿಗಾಗಿ. ಹೀಗಾಗಿ ರೇಣುಕಾಚಾರ್ಯ ಎಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಬೀದರ್ ಭಗವಂತ ಖೂಬಾ ಕಾರಣ ಹಾಲಿ ಶಾಸಕರು ಮಾಜಿ ಶಾಸಕರು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇವರ ಹೆಸರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಬೇರೊಬ್ಬರಿಗೆ ಅವಕಾಶವನ್ನು ಮಾಡಿಕೊಡ್ಬಹುದು. ಇನ್ನು ಉತ್ತರ ಕನ್ನಡ ಅನಂತಕುಮಾರ್ ಹೆಗಡೆ ಇಲ್ಲಿಯವರೆಗೆ ಸಕ್ರಿಯರಾಗಿರಲಿಲ್ಲ, ಚುನಾವಣೆ ಬರ್ತಿದ್ದ ಹಾಗೆ ಆಕ್ಟಿವ್ ಆಗಿದ್ದಾರೆ. ಅನಂತಕುಮಾರ್ ಹೆಗಡೆಗೆ ಟಿಕೆಟ್ ಕೊಡಬಾರದು ಅಂತ ಹಿಂದಿನಿಂದಲೂ ಕೂಡ ಒಂದಷ್ಟು ಅಭಿಯಾನ ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಹೀಗಾಗಿ ಅವರಿಗೂ ಟಿಕೆಟ್ ಕೈತಪ್ಪುವ ಸಾಧ್ಯತೆ. ಇನ್ನು ಬೆಳಗಾವಿ ಮಂಗಳ ಅಂಗಡಿ, ಅಲ್ಲೂ ಕೂಡ ಬೇರೆಯವರಿಗೆ ಅವಕಾಶವನ್ನು ಮಾಡಿಕೊಡುವ ಸಾಧ್ಯತೆ ಇದೆ. ಚಿಕ್ಕಬಳ್ಳಾಪುರದಲ್ಲಿ ಬಚ್ಚೇಗೌಡರು ವಯಸ್ಸಿನ ಕಾರಣ ಅವರು ಹಿಂದೆ ಉಳಿತಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ಬೇರೆ ಬೇರೆಲ್ಲರೂ ಕೂಡ ಪೈಪೋಟಿಯಲ್ಲಿದ್ದಾರೆ. ಇನ್ನು ಬೆಂಗಳೂರು ಉತ್ತರ ಸದಾನಂದ ಗೌಡರು ಸ್ಪರ್ಧೆ ಮಾಡಲ್ಲ ಅಂದಿದ್ರು, ಈಗ ಸ್ಪರ್ಧೆ ಮಾಡ್ತೀನಿ ಅಂತಿದ್ದಾರೆ. ಆದರೆ ಅವರಿಗೂ ಕೂಡ ಹೆಚ್ಚು ಕಡಿಮೆ ಟಿಕೆಟ್ ಕೈ ತಪ್ಪಬಹುದು. ಇನ್ನು ಬಳ್ಳಾರಿಯಲ್ಲಿ ದೇವೇಂದ್ರಪ್ಪ ಅವ್ರ ಬದಲಾಗಿ ಶ್ರೀರಾಮುಲು ಅವರಿಗೆ, ಚಿತ್ರದುರ್ಗದಲ್ಲಿ ನಾರಾಯಣಸ್ವಾಮಿ ಅವ್ರ ಬದಲಾಗಿ ಹೊಸ ಮುಖಕ್ಕೆ ಅವಕಾಶ. ಹಾಗೆ ಚಾಮರಾಜನಗರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಅಲ್ಲಿ ಹೊಸ ಮುಖಕ್ಕೆ ಅವಕಾಶ. ಬಿಜಾಪುರದಲ್ಲಿ ರಮೇಶ್ ಜಿಗಜಿಣಗಿಗೆ ಅವಕಾಶ ಕೈತಪ್ಪಬಹುದು, ಬೇರೆಯವರಿಗೆ ಅವಕಾಶವನ್ನ ಮಾಡಿಕೊಡುವಂತ ಸಾಧ್ಯತೆ ಇದೆ. ಇದರ ಆಚೆಗೂ ಕೂಡ ಕೊಪ್ಪಳದಲ್ಲಿ ಸಂಗಣ್ಣ ಕರಡಿ ಅವರ ಹೆಸರು ಕೂಡ ಕೇಳಿಬರ್ತದೆ, ಅವ್ರ ಬದಲಾಗಿ ಬೇರೆಯವರಿಗೆ ಅವಕಾಶ ಮಾಡಿಕೊಡಬಹುದು, ಅವರ ಸೊಸೆ ಅಥವಾ ಇನ್ಯಾರಿಗಾದ್ರೂ ಟಿಕೆಟ್ ಕೊಡ್ಬೋದು ತೆಗೆ ಕೊಡಬಹುದು ಅಂತ. ಹೆಚ್ಚು ಕಡಿಮೆ ಹನ್ನೆರಡು ಹಾಲಿ ಸಂಸದರಿಗೆ ಈ ಬಾರಿ ಬಿಗ್ ಶಾಕ್ ಎದುರಾಗುವ ಎಲ್ಲಾ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಬಹಳ ದೊಡ್ಡ ಪ್ರಯೋಗಕ್ಕೆ ರಾಜ್ಯದಲ್ಲಿ ಬಿಜೆಪಿ ಮುಂದಾಗ್ತಿದೆ ಎನ್ನುವಂತ ಚರ್ಚೆ ನಡೀತಾ ಇದೆ. ಒಂದು ವೇಳೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.